ಇಂದು ಮುದೇನೂರ್ ಗ್ರಾಮ ಪಂಚಾಯತಿ ಕಾರ್ಯಲಯದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರ ಅವಧಿ ಮುಕ್ತಾಯ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಹನುಮಂತರಾಯ ಕಾಟಗಲ್ ಮಾತನಾಡಿ, ನಿಮ್ಮ 5 ವರ್ಷ ಪೂರ್ಣ ಅವಧಿ ಮುಗಿದರೂ ನಿಮ್ಮ ಸಹಕಾರ ಯಾವತ್ತಿಗೂ ಇರಲೇಬೇಕು ಅಭಿವೃದ್ಧಿಗಾಗಿ ಮುಂದಿನ ಸದಸ್ಯರು ಬರೋವರೆಗೂ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಇತರರು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, ರೂರಲ್ ನ್ಯೂಸ್, ಮುದೇನೂರು.
ಕೆಲಸ ಹೆಂಗೈತೆ, ಏನಂತೆ, ಜನ ಹೆಂಗದ, ಬರೀ ಇನ್ನೊಬ್ಬರ ಮಾತು ಕೇಳಿ ಹೋಗೋದು ಬೇಡ. ಆಯ್ತು ಸರ್, ನೀವು ಹೆಂಗೆ ಆದರೂ ಈಗೆಲ್ಲ ಬಂದೆ ನಮ್ಮ ಸದಸ್ಯರನ್ನು ಯಾರು ನಮಗೆ ಯಾರು ತೊಂದರೆ ಕೊಟ್ಟಿಲ್ಲ. ಏನೇ ಒಂದು ಸಣ್ಣ ಪುಟ್ಟ ಗ್ರಾಮದಾಗ ಏನೋ ಸಣ್ಣ ಪುಟ್ಟ ವಿಷಯಗಳು ಬಂದರು, ಹಿಂಗೆ ನೋಡ್ರಿ ಸರ್ ಬಂದ್ರೆ ಆಯ್ತಪ್ಪ ಅಂತೇಳಿ ಅವರು ನನ್ನ ಕೆಲಸ ತಾವು ಅಂತೇಳಿ ಮಾಡಿ ಅದೊಂದು ಸಮಸ್ಯೆಗಳನ್ನು ಬಗೆಹರಿಸ್ಯಾರ. ಈಗ ಇದೇ ಇದೇ ರೀತಿ ಈಗೇನಪ್ಪ ನಾವು ಸದಸ್ಯರ ನಮ್ಮ ಅವಧಿ ಮುಗಿದು ಬಿಡ್ತೀವಿ. ಮುಂದೆ ಏನಪ್ಪ ನಾವು ನಮ್ದೇನು ವಿಚಾರ ಮಾಡೋಂಗಿಲ್ಲ. ಈಗ ನಾವು ಯಾವ ಯಾವ ರೀತಿ ಇದೀವಿ, ಮುಂದೆ ಆದ್ರೆ ನಮ್ಗೆ ಅದೇ ರೀತಿಯಾಗಿ ನೀವೆಲ್ಲ ನಮ್ಗೆ ಸಪೋರ್ಟ್ ಇರಲಿ. ಏನು ನಾವು ಮುಂದಿನ ಸದಸ್ಯರಾಗಿರ್ಬೋದು, ಈಗ ನೀವರಾಗಿರ್ಬೋದು, ನಾವು ನಮ್ಮ ಸದಸ್ಯರಂತೇಳಿ ನಾವು ಭಾಳ ತಿಳ್ಕೊಂತೀವಿ. ಹಾಗಾಗಿ ನೀವೆಲ್ಲರೂ ಸಹಕಾರ ಇರಲಿ. ಇದರತ್ತಾಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರು ಕೂಡ ನಮ್ಮೆಲ್ಲರಿಗೂ ಒಂದು ಬೆನ್ನೆಲುಬಾಗಿರ್ತಾರೆ ಅಂತೇಳಿ ನಾವೆಲ್ಲರೂ ಇಲ್ಲೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ, ಈಗ ಇವು ಯಾರು ನಮ್ಮ ನೋಡಲ್ ಆಫೀಸರ್ ಇವತ್ತು ಬರ್ತು ಅಂತ ಹೇಳಿದವರು. ಈಗ ಕುಲರಟ್ಟಿ ಮತ್ತು ದುಮ್ಲಾಪುರ ವಿಷಯ ಬರ್ತೀವಿ ಸರ್ ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ನಿನ್ನೆ ಆ್ಯಕ್ಚುಲಿ ಅವರು ನಿನ್ನೆ ಬರ್ತು ಅಂತ ಹೇಳಿದ್ರು. ನಾವು ಬೇಡ ಸರ್, ನಾಳೆ ನಮ್ಮ ಸದಸ್ಯರು ಕೂಡ ಸಭೆ ಅಂತ ಹೇಳಿದ್ವಿ ಕಾರ್ಯಕ್ರಮ. ಹಾಗಾಗಿ ನಾವು ಅವ್ರ ಜೊತೆಗೆ ನಿಮ್ಮದು ಸ್ವಾಗತ ಮಾಡ್ಕೊಂಡು ಅವ್ರಿಗೂ ಕೂಡ ಒಂದು ಕಾರ್ಯಕ್ರಮ ಇಟ್ಕೊಂಡು ಆಯ್ತು ಅಂತಂದ್ರೆ ಅವರು ಈಗ ಬಂದರೆ ಬರ್ಬೋದು. ಅವ್ರು ಬಂದ ನಂತರ ಅವರು ಸ್ವಾಗತ ಮಾಡ್ಕೊಂಡು ಪರಿಚಯ ಮಾಡ್ಕೊಂಡು ಮುಂದಿನ ಒಂದು ಆಗುಗಳಿಗೆ ತಾವು ಸ್ವಲ್ಪ ಜವಾಬ್ದಾರಿಯಾಗಿರಲಿ ಅಂತ ಹೇಳ್ತಾ ನಾನು.